ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತು ಒಂದು ಪತಿವ್ರತೆಯ ಮಹತ್ವ ಅನ್ನೋದು ಒಂದು ಒಂದು ಸಣ್ಣ ಕಥೆ ಹೇಳ್ತೀನಿ. ಒಬ್ಬ ಬ್ರಾಹ್ಮಣ ಗಂಡ ಹೆಂಡತಿರು. ಆ ಗಂಡನಿಗೆ ಮೈ ತುಂಬ ಕಾಯಿಲೆ, ಅವನಿಗೆ ಎದ್ದಿ ನಡೆಯೋಕ್ಕೂ ಆಗ್ತಾರಲ್ಲ ಅಷ್ಟು ಕಾಯಿಲೆ. ಅವನು ಕುಡುಕ ಮತ್ತು ಮಾಡಬಾರದ ಕೆಲಸ ಎಲ್ಲ ಮಾಡಿರ್ತಾನೆ, ಅವನು ಆ ಸ್ಥಿತಿಗೆ ತಲುಪಿರ್ತಾನೆ. ಆದರೂ ಅವನ ಹೆಂಡತಿ ಅವನಿಗೆ ತುಂಬ ಮರ್ಯಾದೆ, ಅಂದರೆ ಗಂಡನೇ ದೇವರು ಅನ್ನೋ ಹಾಗೆ ಅವಳು ಅವನ ಹತ್ರ ನಡ್ಕೊತಾ ಇರ್ತಾಳೆ. ಅಂದರೆ ನ ಆ ಥರ ಪತಿವ್ರತೆ ಅವಳು. ಆ ಗಂಡನಿಗೆ ಅವನಿಗೆ ಏನೇ ಮಾಡಿದ್ರು ಅವಳು ಎರಡು ಉತ್ತರ ಕೊಡಲ್ಲ. ಅವಳು ಅವನು ಎಂಥ ಅವ್ಯಾಚ ಶಬ್ದಗಳಿಂದ ಅವಳನ್ನ ಕೂಗಿದ್ರೂ, ಅವಳು ಒಡೆದು ಬಡ್ದು ಮಾಡಿದ್ರೂ ಗಂಡನೇ ದೇವರು ಅನ್ನೋ ಮಹಾಪತಿವ್ರತೆ ಅವಳು. ಆಗ ಈಗ ಒಂದೇ ಒಂದು ಸಲ ಅವನು ಮಲಗಿದ್ದಾಗ, ಮಲಗಿರ್ತಾನೆ ಹಿಂಗೆ ಮಂಚದ ಮೇಲೆ, ಅಲ್ಲಿ ಅವ್ರ ಮನೆ ಎದುರುಗಡೆ ಒಬ್ಬ ವೇಶ್ಯೆ ಅವ್ರ ಮನೆ ಹತ್ರ ಹೋಗಿ ಈಗ ಹಿಂಗೆ ಹೋಗ್ತಾ ಇರ್ತಾಳೆ. ಆ ವೇಶ್ಯನ ನೋಡ್ಬಿಡ್ತಾನೆ ಇವನು. ಇವನಿಗೆ ಆ ವೇಶ್ಯೆ ಜೊತೆ ಯಾವತ್ತು ಹೆಂಗಾದರೂ ಒಂದು ದಿನ ನಾನು ಕಳಿಬೇಕು ಅನ್ನೋದು ಆಸೆ ಆಗೋಗ್ಬಿಡುತ್ತೆ. ಆಗ ಹೆಂಡತಿನ ಕರೆದ್ಬಿಟ್ಟು, ನೋಡು, ನನ್ನ ವೇಶ್ಯೆ ಹತ್ರ ನೀನು ಕರ್ಕೊಂಡು ಹೋಗಬೇಕು, ಇದೇ ರೋಡಲ್ಲಿ ಕೊನೆಯಲ್ಲಿ ಅವಳಿದ್ದಾಳೆ, ನೀನು ನನ್ನನ್ನು ಕರ್ಕೊಂಡು ಹೋಗಬೇಕು ಅಂತ. ಇವಳು, ಅಯ್ಯಪ್ಪ, ಈ ಅಪ್ಪನಿಗೆ ಎದ್ದೊಳಕ್ಕೆ ಆಗಲ್ಲ, ಇವನ್ನ ಎತ್ಕೊಂಡು ನಾನು ಹೆಂಗೆ ಹೋಗೋದು ಅಂತ. ಆದರೂ ಪತಿ ಅಲ್ವಾ, ಗಂಡ ಅಲ್ವಾ, ಇವಳೆಂತ ಅಂಥ ಪತಿವ್ರತೆ ಬೇರೆ ಅಲ್ವಾ, ಆಯಿತು ಹೋಗೋಣ ಅಂದ್ಬಿಟ್ಟು ಒಂದಷ್ಟು ದುಡ್ಡು ಕಾಸು ಎಲ್ಲ ತೊಗೊತಾಳೆ, ಇಲ್ಲಿ ಕೊಡಬೇಕಲ್ಲ ಅವ್ರಿಗೆ, ಎಲ್ಲ ಎತ್ಕೊಂಡು ಗಂಟು ಕಟ್ಕೊಂಡು ಇವನ್ನ ಕರ್ಕೊಂಡು ಹೋಗೋಣ ಅಂತ ರೆಡಿ ಆಗ್ತಾ ಇರ್ತಾಳೆ. ಅಷ್ಟರಲ್ಲಿ ಒಂದು ಮತ್ತೆ ಇನ್ನೊಂದು ಪ್ರಸಂಗ ನಡೆಯುತ್ತೆ. ಆ ಊರಲ್ಲಿ ರಾಜ ರಾಜರು ಮಹ ಮಹಾರಾಜರು ಅರಮನೆಯಲ್ಲಿ ಯಾರೋ ಒಬ್ಬರು ಕಳ್ಳತನ ಮಾಡಿಬಿಟ್ಟು ಅದೇ ರೋಡಲ್ಲಿ ಬರ್ತಾ ಇರ್ತಾರೆ. ಕಳ್ಳತನ ಮಾಡಿ ಓಡ್ ಬರ್ತಾ ಇರ್ತಾರೆ. ರಾಜಭಟರು ಅವ್ರನ್ನ ಅಟ್ಟಿಸ್ಕೊಂಡು ಬರ್ತಾ ಇರ್ತಾರೆ. ಅದೇ ರೋಡಲ್ಲಿ ಮಾಂಡವಿ ಮಹರ್ಷಿಗಳು ತಪಸ್ಸಿಗೆ ಕೂತಿರ್ತಾರೆ. ಇವ್ರೇನು ಮಾಡ್ತಾರೆ ಕಳ್ಳರು, ರಾಜಭಟರು ಇನ್ನೇನು ಹಿಡ್ಕೊಂಡ್ಬಿಡ್ತಾರಲ್ಲ ಅನ್ನೋ ಭಯಕ್ಕೆ ಏನು ಮಾಡ್ತಾರೆ, ಇವ್ರು ಏನು ಕದ್ದಿರ್ತಾರೋ ಆ ಮಾಂಡವಿ ಮಹರ್ಷಿಗಳ ಹತ್ರ ಇಟ್ಬಿಟ್ಟು ಓಡೋಗ್ಬಿಡ್ತಾರೆ ಮುಂದಕ್ಕೆ.
ಇವರು ರಾಜಭಟರು ನೋಡ್ತಾರೆ, ಬಂದು ಅಲ್ಲಿಂದ ಬಂದು ನೋಡ್ತಾರೆ, ಇವರು ಮಹರ್ಷಿಗಳು ಕಣ್ಮುಚ್ಕೊಂಡು ಕೂತಿರ್ತಾರೆ, ಇಲ್ಲಿ ಕಳ್ತನ ಮಾಡಿರೋದು ಸಾಮಾನೆಲ್ಲ ಅಲ್ಲೇ ಇರುತ್ತೆ, ಪದಾರ್ಥ ಎಲ್ಲ. ಓ ಇವರೇ ಕದ್ದಿರೋದು ಅಂದ್ಬಿಟ್ಟು ಏನು ಮಾಡ್ತಾರೆ, ಮಾಂಡವಿ ಮಹರ್ಷಿಗಳು ಎಷ್ಟು ಹೇಳಿದ್ರು ನಾನಲ್ಲ ಅಂತ ಹೇಳಿದ್ರು ಕೇಳಲ್ಲ. ರಾಜಭಟ್ರು ಕರ್ಕೊಂಡು ಹೊರ್ಟೋಗ್ತಾರೆ ಅವ್ರನ್ನ, ಆಸ್ಥಾನದಲ್ಲಿ ಕರ್ಕೊಂಬಂದು ನಿಲ್ಲಿಸ್ತಾರೆ. ರಾಜನು ಇವ್ರ ಮಾತು ಏನೂ ಕೇಳಲ್ಲ. ಇವ್ರನ್ನ ಶೂಲಕ್ಕೆ ಹಾಕಿ ಅಂದ್ಬಿಟ್ಟು ರಾಜನು ಆಜ್ಞೆ ಮಾಡಿಬಿಟ್ಟು ರಾಜ ಹೊರ್ಟೋಗ್ತಾರೆ ಮಹಾರಾಜರು. ಸರಿ, ಮಾಂಡವಿ ಮಹರ್ಷಿಗಳನ್ನ ಕರ್ಕೊಂಬಂದಿದ್ದೇನೆ, ಅವ್ರು ಶೂಲಕ್ಕೆ ಹಾಕ್ತಾರೆ. ಅವರು ಇಚ್ಛಾಸ್ಮರಿಗಳು ಸ್ಮರಣಿಗಳು, ಭೀಮ ಇದು ಭೀಷ್ಮ ಮಹಾರಾಜರಿರ್ತಾರಲ್ಲ ಆ ಥರ ಅವರು ಇಚ್ಛಾಸ್ಮರಣಿಗಳು. ಅವ್ರಿಗೆ ಯಾವಾಗ ಬೇಕಾದರೂ ಅವರು ಸಾವನ್ನು ಆಹ್ವಾನಿಸ್ಬೋದು, ಆ ಥರ ಇಚ್ಛಾಸ್ಮರಣಿಗಳು. ಇವ್ರನ್ನ ಶೂಲಕ್ಕೆ ಹಾಕ್ಬಿಟ್ಟು ಇವ್ರ ಪಾಡಿಗೆ ಇವರು ರಾಜ ರಾಜಭಟ್ಟರು ಹೊಟ್ಟೋಗ್ತಾರೆ. ಅದೇ ರೋಡಲ್ಲಿ ಗಂಡನ್ನ ಕರ್ಕೊಂಡು ಈ ಪತಿವ್ರತೆ ಗಂಡನ್ನ ಎತ್ಕೊಂಡು ಬರ್ತಾ ಇದ್ದಾಗ ಅವನ ಕಾಲು, ಗಂಡನ ಕಾಲು ಆ ಮಹರ್ಷಿಗಳಿಗೆ ತಾಕ್ಬಿಡುತ್ತೆ. ತಾಕ್ದಾಗ ಮಹರ್ಷಿಗಳಿಗೆ ತುಂಬ ಕೋಪ ಬಂದ್ಬಿಡುತ್ತೆ. ಏನು ಮಾಡ್ತಾಳೆ, ಶಾಪ ಕೊಟ್ಬಿಡ್ತಾನೆ, ಸೂರ್ಯ ಉದಯ ಆಗಿದ ತಕ್ಷಣ ನಿನ್ನ ಸಾವು ಸಮೀಪಿಸ್ಲಿ ಅಂತ, ನಿನ್ನ ಸಾವು ಸಾವಾಗಲಿ ನಿನಗೆ ಅಂತ ಶಾಪ ಕೊಟ್ಬಿಡ್ತಾಳೆ. ಇವಳಿಗೆ ಕೇಳಿಸ್ಕೊಂಡ್ಬಿಡ್ತಾಳಲ್ವ ಪತಿವ್ರತೆ, ಅಯ್ಯೋ ಎಂಥ ಶಾಪ ಕೊಟ್ಬಿಟ್ನಲ್ಲ ಅಂತ ಅಂದ್ಬಿಟ್ಟು ತಾನು ಏನು ಮಾಡ್ತಾಳೆ, ಇವತ್ತು ನಾಳೆ ಸೂರ್ಯನೇ ಉದಯ ಆಗಬಾರ್ದು, ನನ್ನ ಪತಿರತ್ ನಾನು ನನ್ನ ಪತಿ ಏನು ನನ್ನ ಇದು ಪವಿತ್ರವಾಗಿದ್ದರೆ ನಾಳೆ ಸೂರ್ಯನೇ ಹುಟ್ಟಬಾರ್ದು ಅಂತ ಇವಳು ಶಾಪ ಕೊಟ್ಬಿಡ್ತಾಳೆ. ಮಾಂಡವಿ ಮಹರ್ಷಿಗಳೂ ಶಾಪ ಕೊಟ್ಟಿದ್ದಾಯ್ತು, ಪತಿವ್ರತೆನೂ ಶಾಪ ತ ಅಂದರೆ ಸೂರ್ಯನಿಗೆ ಶಾಪ ಕೊಟ್ಬಿಡ್ತಾಳೆ, ನಾಳೆ ಹುಟ್ಟಬಾರ್ದು ಅಂತ. ಸರಿ, ದೇವಾನು ದೇವತೆಗಳು ಮನುಷ್ಯರುಗಳೆಲ್ಲ ಏನು ಚೆಲ್ಲ ಪಿಲ್ಲಿ ಆಗೋಗ್ತಾರೆ. ಏನು ಸೂರ್ಯ ಉದಯ ಆಗಲಿಲ್ಲ, ಸೂರ್ಯ ಉದಯ ಆಗಲಿಲ್ಲ ಅಂದರೆ ಏನಾಗುತ್ತೆ, ಫುಲ್ ಇಡೀ ದೇಶ ಕತ್ತಲೆ ಆಗುತ್ತಲ್ವಾ, ಏನು ಆಗಲ್ಲ. ಆವಾಗ ಆಗ ಆಗಿನ ಕಾಲದಲ್ಲಿ ಗಮನಿಸ್ಬೇಕು, ಅವ್ರ ಕಾಲು ಯಾಕೆ ತಾಕ್ತು ಅಂದರೆ ಅಲ್ಲಿ ಆ ರೋಡಲ್ಲಿ ಒಂದು ದೀಪಗಳು ಏನೂ ಇರಲಿಲ್ಲ, ಕತ್ಲೆಲ್ಲ ಅವಳು ಕರ್ಕೊಂಬರ್ಬೇಕಾದ್ರೆ ಯಾವುದೇ ದೀಪಗಳು ಏನೂ ಇರಲಿಲ್ಲ. ಆಗ ಅಂಥ ಕಾಲ ಇತ್ತಲ್ವ, ನಮಗೆಲ್ಲ ಗೊತ್ತಿರ್ಬೇಕಲ್ವ, ಕಾಲ ಇತ್ತು ಆಗ. ಸರಿ, ಸೂರ್ಯನೂ ಉದಯ ಆಗಲ್ಲ, ಎಲ್ಲರೂ ಬಂದು ದೇವಾನು ದೇವತೆಗಳನ್ನೆಲ್ಲ ಕೇಳ್ಕೊತಾರೆ ಮನು ಇವರೆಲ್ಲ, ಆದರೂ ಏನೂ ಆಗಲ್ಲ. ದೇವತೆಗಳೆಲ್ಲ ಶಿವನ ಹತ್ರ ಹೋಗ್ತಾರೆ, ಎಲ್ಲ ದೇವ ದೇವರುಗಳು ದೇವತೆಗಳೆಲ್ಲ ಕೂಡಿ ಒಂದು ಸಭೆ ನಡೆಸ್ತಾರೆ ಏನು ಮಾಡೋದು ಅಂತ. ಆದರೂ ಯಾರು ಬಗ ಈ ಕಡೆ ಇವಳು ತನ್ನ ಶಾಪನ ವಾಪಸ್ ತಗೊಳ್ಳಲ್ಲ. ಸರಿ, ಯಾರೋ ಯಾವ ಯಾವುದೋ ಒಂದು ದೇವತೆ ಹೇಳುತ್ತೆ, ಸರಿ ಅನ್ಸೂಯ ಅಂದರೆ ಅವಳು ಮಹಾಪತಿವ್ರತೆ, ಅನ್ಸೂಯ ಕೇಳಿರಬೇಕು ನೀವು, ಅತ್ರಿ ಮಹರ್ಷಿಗಳ ಹೆಂಡತಿ.
ಕೇಳಿರಬೇಕು. ಅವಳನ್ನ ಹೋಗಿ ಕೇಳೋಣ ಅಂದ್ಬಿಟ್ಟು ಅನಸೂಯಾ ದೇವಿ ಹತ್ರ ಬರ್ತಾರೆ ಎಲ್ಲ ದೇವತೆಗಳು ಬಂದು, ನೀವು ಅವಳನ್ನ ಒಪ್ಪಿಸ್ಬೇಕು, ನೀವು ಶಾಪನ ವಾಪಸ್ ತಗೊಳ್ಳೋ ಹಂಗೆ ಮಾಡಬೇಕು ಅಂತ. ಅನಸೂಯಾ ದೇವಿ ಏನು ಮಾಡ್ತಾರೆ, ನಾನು ಹೇಗೆ ಮಾಡೋಕ್ಕೆ ಸಾಧ್ಯ, ಅದು ನನಗೆ ಗೊತ್ತಿದ್ರೂ ಅವಳು ಅಂಥ ಪತಿವ್ರತೆ, ಅವಳು ಅಷ್ಟೇ ನನ್ನ ಥರನೇ ಪತಿವ್ರತೆ, ನಾನು ಹೇಗೆ ಅವಳಿಗೆ ಹೇಳೋಕ್ಕೆ ಸಾಧ್ಯ ಅಂತ ಅಂದಾಗ ದೇವಾನ್ ದೇವತೆಗಳೆಲ್ಲ ಈ ಥರ ತುಂಬ ಜನಕ್ಕೆ ತೊಂದರೆ ಆಗ್ತಾಯಿದೆ, ಎಲ್ಲರಿಗೂ ತೊಂದರೆ ತೊಂದರೆ ಆಗ್ತಾಯಿದೆ, ಪ್ರತಿಯೊಬ್ಬರಿಗೂ, ಒಂದು ಸಸ್ಯಗಳೇ ಆಗಲಿ, ಸೂರ್ಯನೇ ಇಲ್ದೋದ್ಮೇಲೆ ಹೆಂಗೆ ಅಲ್ವಾ, ಪ್ರಾಣಿಗಳೇ ಆಗಲಿ ಎಲ್ಲರಿಗೂ ತೊಂದರೆ ಆಗ್ ಆಗ್ತಾಯಿದೆ ಅಂತ ನೀವು ಅವ್ರಿಗೆ ಮನದಟ್ಟು ಮಾಡಬೇಕು ಹೋಗಿ ಅಂತ ಕೇಳ್ಕೊತಾರೆ. ಸರಿ, ನಾನು ಆದಷ್ಟು ಪ್ರಯತ್ನ ಪಡ್ತೀನಿ ಅಂತ ಅನಸೂಯಾದೇವಿ ಬಂದು ಈ ಪತಿವ್ರತೆ ಹತ್ರ ಕೂತ್ಕೊಂಡು ಕೇಳ್ ಹೇಳ್ತಾಳೆ, ಕರೆಕ್ಟಾಗಿ ಇರೋ ಪ್ರಸಂಗ ಹೇಳ್ತಾಳೆ, ನೋಡಿ ಈ ಥರ ತೊಂದರೆ ಆಗ್ತಾಯಿದೆ, ದಯವಿಟ್ಟು ನಿನ್ನ ಶಾಪನ ವಾಪಸ್ ತಗೋ, ಸೂರ್ಯ ಉದಯ ಆಗಲಿ ಅಂತ. ಇವಳು ಒಪ್ಪಲ್ಲ. ಆದರೆ ಇವಳು ಹೇಳ್ತಾಳೆ, ಸ ಅನಸೂಯಾದೇವಿ ಹೇಳ್ತಾಳೆ, ಇಲ್ಲ ನೀನು ವಾಪಸ್ ತಗೋ, ಆವಾಗ ನಾನು ಮತ್ತೆ ನನ್ನ ಪತಿವ್ರತೆ ಇದ್ರ ಮೂಲಕ ನಿನ್ನ ಗಂಡನ ಬದುಕಿಸ್ತೀನಿ ಅಂತ ಅವಳು ಇದು ಕೊಡ್ತಾಳೆ, ಮಾತು ಕೊಡ್ತಾಳೆ. ಸರಿ ಆಯಿತು ಅಂತ ಅವಳು ಒಪ್ಕೊಂಡು ನಾಳೆ ಸೂರ್ಯ ಉದಯ ಆಗಲಿ ಅಂತ ತನ್ನ ಶಾಪನ ಶಾಪ ಕೊಟ್ಟಿದ್ಲಲ್ಲ ಅದನ್ನು ವಾಪಸ್ ತೊಗೊತಾಳೆ. ಸರಿ, ಸುದೇ ನಾಳೆ ಸೂರ್ಯ ಉದಯ ಆಯಿತು, ಗಂಡ ಸತ್ತೋದ. ಯಾಕಂದರೆ ಇವರು ಮಾಂಡವಿ ಮಹರ್ಷಿಗಳು ಅಂಥ ತಪಸ್ವಿಗಳು, ಅವರು ಅವ್ರದ್ದು ಶಾಪ ಆಗಲೇಬೇಕು ಅಲ್ವಾ. ಆ ಮಾಂಡವಿ ಮಹರ್ಷಿಗಳ ಶಾಪ ಇವನಿಗೆ ತಗಲಿರೋದ್ರಿಂದ ಇವನು ಗಂಡ ಸತ್ತೋದ. ಅನಸೂಯಾದೇವಿ ಮತ್ತೆ ದೇ ದೇವತೆಗಳ ದೇವಾನ್ ದೇವತೆಗಳಲ್ಲಿ ಪ್ರಾರ್ಥನೆ ಮಾಡಿ ಅವಳ ಪತಿವ್ರತೆ ಇದರಿಂದ ಆಗ ಆ ಅವನ್ನ ಸತ್ತೋಗಿರೋವನ್ನ ಬದುಕಿಸ್ತಾಳೆ. ಅವನು ಇಪ್ಪತ್ತೈದು ಮೂವತ್ತು ವರ್ಷದ ಒಳ್ಳೆ ತರುಣ ಆಗಿ ಎದ್ದು ಬರ್ತಾನೆ. ಅವನು ಯಾವುದೇ ಕಾಯಿಲೆ ಇಲ್ದಿರ ಸುತ್ತ ತಲೆಯಿಂದ ಕಾಲ್ವರೆಗೂ ಅವನಿಗೆ ಕಾಯಿಲೆ ಇರುತ್ತೆ, ಅವನಿಗೆ ನಡೆಯೋಕ್ಕೂ ಆಗ್ತಾ ಇರಲ್ಲ, ಅವನಿಗೆ ನಡೆಯೋಕ್ಕೂ ಆಗ್ತಾ ಇರಲ್ಲ. ಅಂತೂ ಅವನು ಒಳ್ಳೆ ಇಪ್ಪತ್ತೈದು ಮೂವತ್ತು ವರ್ಷದ ಒಳ್ಳೆ ತರುಣ ಆಗಿ ಎದ್ದು ಬರ್ತಾನೆ. ಇದ್ರದ್ದು ನೀತಿ ಏನಪ್ಪ ಅಂತ ಅಂದರೆ, ಪತಿವ್ರತೆ. ಈಗ ಗಂಡ ಎಷ್ಟೇ ಕುಡ್ಕ ಆಗಿರಬಹುದು, ಅವನು ಎಷ್ಟೇ ಕೆಟ್ಟವನಾಗಿರ್ಬೋದು, ಅದು ಮುಖ್ಯ ಅಲ್ಲ. ಆಗಿನ ಕಾಲದಲ್ಲಿ ನಡ್ಕೊಳ್ತಾ ಇದ್ದಿದ್ದ ರೀತಿ ನಾನು ಹೇಳ್ತಾ ಇರೋದು. ಅವನ್ ಅವನಲ್ಲಿರುವ ದೇವರು, ಅವನಲ್ಲೂ ಒಂದು ಒಬ್ಬ ಭಗವಂತ ಇದ್ದಾನೆ, ಅವನಿಗೆ ನಾವು ಒಂದು ಮರ್ಯಾದೆ ಕೊಡಬೇಕು, ಭಗವಂತನಿಗೆ ಒಂದು ಮರ್ಯಾದೆ ಕೊಡಬೇಕು, ಗಂಡನಿಗಲ್ಲ, ಅವನಲ್ಲಿರೋ ಭಗವಂತನಿಗೆ ಮರ್ಯಾದೆ ಕೊಡಬೇಕು ಅನ್ನೋ ಇದರಲ್ಲಿ ಬಾಳ್ತಾ ಇರ್ತಾರೆ. ಅದೇ ಪತಿವ್ರತೆ. ಪತಿವ್ರತೆಯ ಮಹತ್ವ ಇದೇನೆಂದರೆ ಈ ಥರ ಅವನು ಎಂಥವನೇ ಆಗಿರಲಿ, ಕುಡುಕಾನೇ ಆಗಿರಲಿ, ಎಂಥ ಯಾ ಕೆಟ್ಟವನೇ ಆಗಿರಲಿ, ಅವನಿಗಲ್ಲ ನಾವು ಕೊಡೋದು ಮರ್ಯಾದೆ, ಅವನಲ್ಲಿರೋ ಭಗವಂತನಿಗೆ ಅಂತ. ಇದು ಪತಿವ್ರತೆಯ ಮಹತ್ವ ಅಂತ. ಈ ಕತೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ನಾನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹರಿ ಓಂ, ಜೈ ಭಾರತ್ ಮಾತಾ.